ಎಲ್ಲರಿಗೂ ನಮಸ್ಕಾರ, ಆರ್ ಎಸ್ ಕನ್ನಡ ಅಪ್ಡೇಟ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ cocopeatನ ಪ್ರಯೋಜನಗಳ ಬಗ್ಗೆ ನಾನು ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಬನ್ನಿ ಹಾಗಾದರೆ ಈಗ cocopeat ಬಗ್ಗೆ ನಾವು ಒಂದೊಂದಾಗಿ ಏನು ಅಂತ ಹೇಳಿಬಿಟ್ಟು ತಿಳ್ಕೊಳ್ಳೋಣ. ಫಸ್ಟು ತುಂಬ ಜನ ಕೇಳಿರ್ತೀರ cocopeat ಅಂತ ಹೇಳಿಬಿಟ್ಟು, ಕೆಲವ್ರಿಗೆ ಗೊತ್ತಿರುತ್ತೆ. ಈ ಗಾರ್ಡನಿಂಗ್ ಎಲ್ಲ ಮಾಡೋದಕ್ಕೆ ಇಂಟ್ರೆಸ್ಟ್ ಯಾರಿಗಿರುತ್ತೋ ಅಂಥವ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ. ಇನ್ನು ಕೆಲವೊಬ್ಬರು ಕೇಳಿರ್ತಾರೆ ಅಥವಾ ಇಂಟರ್ನೆಟ್ಟಲ್ಲೆಲ್ಲ ನೋಡಿರ್ತಾರೆ, ಆದರೆ ಅದು ಏನು ಎಂತ ಅಂತ ಸರಿಯಾಗಿ ಗೊತ್ತಿರೋದಿಲ್ಲ. ಏನಿಲ್ಲ, cocopeat ಅಂತ ಹೇಳಿದರೆ ಏನಂತ ಹೇಳಿದರೆ ಕನ್ನಡದಲ್ಲಿ ತೆಂಗಿನ ನಾರು ಅಥವಾ ತೆಂಗಿನಕಾಯಿಯ ಸಿಪ್ಪೆ, ಇದನ್ನು cocopeat ಅಂತ ಹೇಳ್ತಾರೆ. ಇದು ಏನಂತ ಹೇಳಿದರೆ cocopeat ಅಂದರೆ ಇದು ತೆಂಗಿನಕಾಯಿಯ ಸಿಪ್ಪೆಯಿಂದ ತಯಾರಾದಂತಹ ಒಂದು ಸಾವಯವ ವಸ್ತು. ಇದನ್ನು cocopeat ಅಂತ ಹೇಳ್ತಾರೆ. ನಿಮಗೆ ಇವಾಗಲೇ ಒಂದು ಡೌಟ್ ಬಂದಿರುತ್ತೆ, ಸರಿ ಆಯ್ತಪ್ಪ, cocopeat ಅಂತ ಹೇಳಿದರೆ ತೆಂಗಿನ ನಾರು ಅಥವಾ ತೆಂಗಿನಕಾಯಿಯ ಸಿಪ್ಪೆ ಅಂತ, ಆದರೆ ಇದನ್ನು ಏನಕ್ಕೆ ಬಳಸ್ತಾರೆ ಅಂತ ಒಂದು ಡೌಟ್ ಬಂದಿರುತ್ತೆ ಅಲ್ವಾ? ಏನಂತ ಹೇಳಿದರೆ ಇದನ್ನು ತೋಟಗಾರಿಕೆಯಲ್ಲಿ ಬಳಸ್ತಾರೆ. ಹೇಗೆ ಬಳಸ್ತಾರೆ ಅಂದರೆ ಮಣ್ಣಿನ ಬದಲಾಗಿ ಅಥವಾ ಮಣ್ಣಿನ ಜೊತೆ ಬೆರೆಸ್ಬಿಟ್ಟು ಸಸ್ಯಗಳನ್ನು ಬೆಳೆಯುವಲ್ಲಿ ಬಳಸ್ತಾರೆ. ಹಾಗಾದರೆ ಈ cocopeatನ ಉಪಯೋಗ ಏನು ಅಂತ ನೋಡೋಣ ಒಂದೊಂದಾಗಿ. ಏನಂತ ಹೇಳಿದರೆ ಇದು cocopeat ಮಣ್ಣಿನಲ್ಲಿ ಸಣ್ಣ ಸಣ್ಣ ತೂತುಗಳನ್ನು ಸೃಷ್ಟಿ ಮಾಡುತ್ತೆ. ಇದರಿಂದ ಈ ಗಾಳಿ ಏನಿರುತ್ತೆ ಇದು ಸುಲಭವಾಗಿ ಸಂಚಾರ ಮಾಡುತ್ತೆ. ಹಾಗೆ ಇದು ಬೇರುಗಳಿಗೆ ಆಮ್ಲಜನಕವನ್ನು ಈಸಿಯಾಗಿ ಸಿಗೋ ಥರ ಮಾಡುತ್ತೆ. ನೋಡಿ, ನೆಕ್ಸ್ಟ್ ಉಪಯೋಗ ಏನಂತ ಹೇಳಿದರೆ ಇದು ನೀರನ್ನು ಚೆನ್ನಾಗಿ ಹಿಡಿದಿಟ್ಕೊಳ್ಳುತ್ತೆ. ಇದರಿಂದ ಸಸ್ಯಗಳಿಗೆ ಪದೇ ಪದೇ ನೀರು ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ. ಹಾಗೆ ಮಣ್ಣು ಕೂಡ ಒಣಗೋದಿಲ್ಲ. ಹಾಗೆ ಈ cocopeat ಏನಿದೆಯೋ ಇದು ಮಣ್ಣಿನಲ್ಲಿ ಬೇರುಗಳನ್ನು ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಸಸ್ಯದ ಆರೋಗ್ಯಕರ ಬೆಳವಣಿಗೆಗೆ ಇದು ಕಾರಣವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ cocopeat ಮಣ್ಣು ಗಟ್ಟಿಯಾಗುವುದನ್ನು ತಡೆಯುತ್ತೆ. ಅಲ್ಲದೆ ಈ cocopeat ಸಸ್ಯಗಳನ್ನು ರಕ್ಷಿಸುತ್ತದೆ ಅಂತಲೇ ಹೇಳ್ಬೋದು. ಹೇಗೆ ಅಂದರೆ ಈ cocopeat ನೈಸರ್ಗಿಕವಾಗಿ ಕೀಟ ಮತ್ತು ರೋಗಾಣುಗಳನ್ನು ತಡೆಯುವಂತಹ ಶಕ್ತಿಯನ್ನು ಹೊಂದಿದೆ.
ಅಲ್ಲದೆ ಇದು ನಿಧಾನವಾಗಿ ವಿಭಜನೆಯಾಗೋದ್ರಿಂದ ಇದು ದೀರ್ಘಕಾಲ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ಈ ಕೋಕೋಪೀಟನ್ನು ಮರುಬಳಕೆ ಸಹ ಮಾಡಬಹುದು. ಅಲ್ಲದೆ ಇದು ಯಾವುದೇ ಕಾರಣಕ್ಕೂ ಪರಿಸರಕ್ಕೆ ಹಾನಿಕಾರಕವಾಗಿರೋದಿಲ್ಲ. ಹಾಗಾಗಿ ಇದು ಪರಿಸರ ಸ್ನೇಹಿ ಅಂತ ಕೂಡ ಕರಿಬಹುದು ಈ ಕೋಕೋಪೀಟನ್ನು. ಈ cocopeat ರಾಸಾಯನಿಕ ಮುಕ್ತವಾಗಿದೆ. ಇದರಿಂದ ಇದು ಸಸ್ಯಗಳಿಗೆ ತುಂಬ ಸುರಕ್ಷಿತವಾಗಿದೆ ಅಂತ ಹೇಳ್ಬಹುದು. ಅಷ್ಟೇ ಅಲ್ಲದೆ ಈ ಕೋಕೋಪೀಟ್ನಲ್ಲಿ ಸಸ್ಯಗಳಿಗೆ ಅಗತ್ಯವಾದಂತಹ ಪೋಷಕಾಂಶಗಳು ಕೂಡ ಇರುತ್ತೆ. ಆದ್ದರಿಂದ ಸಸ್ಯಗಳು ಸಹ ಚೆನ್ನಾಗಿ ಬೆಳೆಯುತ್ತವೆ. ಆಮೇಲೆ ಇನ್ನೊಂದು ಯೂಸ್ ಏನಂತ ಹೇಳಿದರೆ, ಇದನ್ನು ಬಳಕೆ ಮಾಡೋದು ಕೂಡ ಅಷ್ಟೇ ಸುಲಭ. ಯಾಕೆ ಅಂತಂದರೆ ನಾವು ಇದನ್ನು ಈಸಿಯಾಗಿ ಪಾಟ್ಗಳಲ್ಲಿ ಹಾಕಿನೂ ಕೂಡ ಸಸ್ಯಗಳನ್ನ ಬೆಳಿಬಹುದು, ಅಥವಾ ಮಣ್ಣಿನಲ್ಲಿ ಬೆರೆಸಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಪಾಟ್ಗಳಲ್ಲಿ ಹಾಕಿ ಸಸ್ಯಗಳನ್ನ ಬೆಳಿ ಬೆಳಿಬಹುದು. ಹಾಗಾಗಿ ಇದನ್ನು ಈಸಿಯಾಗಿ ನಾವು ಬಳಸಬಹುದು. ಅಲ್ಲದೆ ಇದು ಮಣ್ಣಿನಲ್ಲಿ ಬೇರುಗಳನ್ನು ಚೆನ್ನಾಗಿ ಬೆಳೆಯಲು ಕೂಡ ಸಹಾಯ ಮಾಡುತ್ತೆ. ಅಲ್ಲದೆ ಈ ನೀರಾವರಿ ಅಥವಾ ಮಳೆಯಿಂದ ಈ ಮಣ್ಣೇನು ತೊಳೆದು ಹೋಗುತ್ತಾ ಅದನ್ನು ಕೂಡ ಇದು ತಡೆಯುತ್ತೆ. ಅಲ್ಲದೆ ಇದನ್ನು ಕಾಂಪೋಸ್ಟ್ ತಯಾರಿಕೆಯಲ್ಲೂ ಕೂಡ ಬಳಸಬಹುದು. ಹಾಗಾದರೆ ನಿಮಗಿವಾಗ ಡೌಟ್ ಬಂದಿರುತ್ತೆ, ಕೋಕೋಪೀಟನ್ನು ಯಾವ ಥರ ಯೂಸ್ ಮಾಡೋದು ಅಂತ ಹೇಳಿಬಿಟ್ಟು. ಏನಿಲ್ಲ, ಕೋಕೋಪೀಟನ್ನು ನೀವು ನೀರಿನಲ್ಲಿ ನೆನೆಸ್ಬಿಟ್ಟು ಅದು ಹಿಗ್ಗಿದ ನಂತರ ಈ ಮಣ್ಣಿನೊಂದಿಗೆ ಬೆರೆಸ್ಬಿಟ್ಟು ಅಥವಾ ನೇರವಾಗಿ ಆದರೂ ಗಿಡಗಳಿಗೆ ಹಾಕಬಹುದು. ಯಾಕೆ ಹಿಗ್ಗಿದ ನಂತರ ಅಂತ ಹೇಳಿದೆ ಅಂದರೆ, ಈ ನೀವು ನೋಡ್ತಿರ್ಬೋದು ಆನ್ಲೈನಲ್ಲೆಲ್ಲ ಒಂಥರ ಯಾವುದ್ಯಾವುದೋ ಶೇಪಲ್ಲೆಲ್ಲ ಇರುತ್ತೆ. ಅಂದರೆ ಅದನ್ನು ನೆನೆಸ್ಬಿಟ್ಟು ಒಣಗಿಸಿರ್ತಾರೆ. ಹಾಗಾಗಿ ಅದನ್ನು ನೀರಿಗೆ ಹಾಕೋದ್ರಿಂದ ನೀವು ಅದು ಹಿಗ್ಗುತ್ತೆ. ಆಗ ನೀವು ಮಣ್ಣೊಂದಿಗೆ ಬೆರೆಸ್ಬಿಟ್ಟು ಹಾಕಿ ಅಂತ ಹೇಳಿರೋದು ಅಷ್ಟೇ. ಅದಲ್ಲದೆ ನೆಕ್ಸ್ಟು ನೀವು ಸಸ್ಯದ ಬೇರುಗಳನ್ನ ಯಾವುದೇ ಥರ ಹಾನಿ ಮಾಡ್ದೇ ಈ ಕೋಕೋಪೀಟಲ್ಲಿ ನೆಡಬಹುದು ಡೈರೆಕ್ಟಾಗಿ ಸಸ್ಯಗಳನ್ನು, ಅಥವಾ ನೀವು ಮಣ್ಣಿನೊಂದಿಗೆ ಇದನ್ನು ಬೆರೆಸ್ಬಿಟ್ಟು ಅದರಲ್ಲಿ ಕೂಡ ಸಸ್ಯಗಳನ್ನ ನೆಡಬಹುದು. ನೀವು ಮತ್ತು ನೀವು ಈ ಕೋಕೋಪೀಟನ್ನು ಮಣ್ಣಿನ ಜೊತೆ ಬೆರೆಸಿದಾಗ ಅದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತೆ ಮತ್ತು ಸಸ್ಯದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಇದರಿಂದ ನೀವು ಮಣ್ಣಿನ ಜೊತೆ ಬೆರೆಸ್ಬಿಟ್ಟು ನೆಡೋದು ಕೂಡ ಒಳ್ಳೆಯದೇ. ಡೈರೆಕ್ಟಾಗಿ ಕೂಡ ನೆಡ್ಬಹುದು, ಏನೂ ತೊಂದರೆ ಇಲ್ಲ. ಹಾಗೆ ನಿಮಗೆ ಏನೂ ಡೌಟ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಮತ್ತು ಈ ಕೋಕೋಪೀಟನ್ನು ಬಳಸೋದ್ರಿಂದ ಏನು ಯೂಸ್ ಇದೆ ಅಂತ ಹೇಳಿದರೆ, ಈ ಬಾಡಿಗೆ ಮನೆ ಅಥವಾ ಅಪಾರ್ಟ್ಮೆಂಟಲ್ಲೆಲ್ಲ ಇರೋರಿಗೆ ಗಿಡಗಳನ್ನ ನೆಡಬೇಕು ಅಂತ ಆಸೆ ಇರುತ್ತೆ, ಆದರೆ ಅವರಿಗೆ ಜಾಗ ಇರೋದಿಲ್ಲ. ಅಂಥವರು ಪಾಟಲ್ಲಿ ಈ cocopeat ಹಾಕಿಬಿಟ್ಟು ನಟ್ಕೋಬೋದು. ಅದಲ್ಲದೆ ಇದನ್ನು ಪಾಟ್ಗಳನ್ನ ಇನ್ನೊಂದು ಮನೆಯಿಂದ ಇನ್ನೊಂದು ಮನೆಗೆ ನಾವು ಶಿಫ್ಟ್ ಆಗುವಾಗ ಇದನ್ನೆಲ್ಲ ಕ್ಯಾರಿ ಮಾಡೋದು ಕೂಡ ತುಂಬ ಈಸಿ ಇರುತ್ತೆ. ಹಾಗೆ ಇದು ವೆಯ್ಟ್ಲೆಸ್ ಇರೋದ್ರಿಂದ ಈಸಿಯಾಗಿ ಆ ಕಡೆಯಿಂದ ಈ ಕಡೆ ಮೂವ್ ಮಾಡ್ಬೋದು. ಅದಕ್ಕೋಸ್ಕರ cocopeatನ ಯೂಸ್ ಮಾಡೋದು ಕೂಡ ತುಂಬ ಯೂಸ್ಫುಲ್ ಅಂತಲೇ ಅನಿಸುತ್ತೆ. ಅದಲ್ಲದೆ ಬೇರೆ ಸಹಾಯ ಯಾವ ಥರ ಯೂಸ್ ಇದೆ ಅಂತ ನಾನು ಆಲ್ರೆಡಿ ಹೇಳಿದೆ ನಿಮಗೆ. ಅದಲ್ಲದೆ ಈ ಥರನೂ ಕೂಡ ನಮಗೆ ಸಹಾಯ ಆಗುತ್ತೆ. ಅಲ್ಲದೆ ನೀರಿನ ಸಮಸ್ಯೆಗಳು ಇರುವಂತಹ ಸ್ಥಳಗಳಲ್ಲಿ ಈ ಸಸ್ಯಗಳಿಗೆ cocopeatನ್ನು ಹಾಕಿ ಸಸ್ಯಗಳನ್ನ ಬೆಳೆಯೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ, ನೀರು ಇರೋದಿಲ್ಲ ಅಂದ್ರೂ ಕೂಡ ವೀಕ್ಲಿ ಒನ್ಸ್ ನೀರು ಹಾಯಿಸಿದ್ರೂ ಕೂಡ ಸಸ್ಯಗಳನ್ನ ಚೆನ್ನಾಗಿ ಬೆಳೆಸ್ಬಹುದು. ಯಾಕೆ ಅಂತ ಅಂದರೆ ಈ cocopeatಲ್ಲಿ ನೀರು ಬೇಗ ಡ್ರೈ ಆಗೋದಿಲ್ಲ, ನೀರಿನ ಅಂಶ ಹಾಗೇ ಇರುತ್ತೆ. ಅದೇ ಮಣ್ಣಾದರೆ ಬೇಗ ಗಟ್ಟಿ ಆಗುತ್ತೆ. ಹಾಗಾಗಿ ಈ cocopeatನ್ನು ಹಾಕಿ ಸಸ್ಯಗಳನ್ನ ಬೆಳೆಯೋದ್ರಿಂದ ನೀರು ಕೂಡ ಸ್ವಲ್ಪ ಸ್ವಲ್ಪ ಸಾಕು, ಜಾಸ್ತಿ ನೀರು ಬೇಕಂತನೂ ಕೂಡ ಇರೋದಿಲ್ಲ. ಒನ್ ಟೈಮ್ ನೀರು ಹಾಕಿದರೆ ಅದು ಬೇಗ ಡ್ರೈ ಆಗೋದಿಲ್ಲ. ವೀಕ್ಲಿ ಒನ್ಸ್ ಹಾಕಿದರೂ ನಡೆಯುತ್ತೆ ಆಗ. ಆಮೇಲೆ ಸಸ್ಯಗಳು ನೀರಿಲ್ದೇ ಒಣಗಿ ಸಸ್ಯಗಳು ಹಾಳಾಗುತ್ತಲ್ವ, ಅದು ಕೂಡ ತಪ್ಪುತ್ತೆ. ಸಸ್ಯಗಳು ಕೂಡ ತುಂಬ ಆರೋಗ್ಯವಾಗಿರುತ್ತೆ. ಹಾಗಾಗಿ ನೀರು ಇಲ್ಲದೇ ಇರೋ ಕಡೆಯೂ ಕೂಡ ಈ cocopeatನ್ನು ಬಳಸಿಬಿಟ್ಟು ಸಸ್ಯಗಳನ್ನ ಈಸಿಯಾಗಿ ಆರೋಗ್ಯಕರ ಸಸ್ಯಗಳನ್ನ ನಾವು ಬೆಳಿಬಹುದು. ಹಾಗೆ ನೀವೇನಾದರೂ cocopeatನ್ನು ಯೂಸ್ ಮಾಡಿ ಸಸ್ಯಗಳನ್ನ ಬೆಳೆದಿದ್ದರೆ ನಿಮ್ಮ ಎಕ್ಸ್ಪೀರಿಯನ್ಸನ್ನು, ನಿಮ್ಮ ಅನುಭವ ಯಾವ ಥರ ಇರುತ್ತೆ ಅದನ್ನು ನನ್ನ ಜೊತೆ ಶೇರ್ ಮಾಡಿ. ದಯವಿಟ್ಟು ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟ್ ಮೂಲಕ ಶೇರ್ ಮಾಡಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ಕೇಳಿ. ಅಲ್ಲದೆ ನಿಮಗೆ ಯಾವ ಥರ ಟಿಪ್ಸ್ ಬೇಕು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ದಯವಿಟ್ಟು. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.